ಅಣ್ಣ, ಇವು ನಿಮ್ಮವೇನೆ?
ಹ್ಞೂ, ಇವು ನಮ್ಮವೇ.
ಇವೇನಲ್ಲಾಗವೆ?
ನಾಲ್ಕಲ್ಲು.
ನಾಲ್ಕಲ್ಲ.
ಹ್ಞೂ.
ಇವೇನು ಬೆಲೆಗೆ ತಂದಿದ್ದಣ್ಣ?
ಇವು 1.20 ತಂದಿದ್ದೀನಿ.
1.20.
ಹ್ಞೂ.
ಇವಾಗ ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
ಇವಾಗ 1.50 ಹೇಳ್ತೀನಿ.
1.50.
ಹ್ಞೂ.
ಎಲ್ಲ ಸಿದ್ಧಗಂಗಿಗೆ ಹಾಕೋದು?
ಎಲ್ಲ ಸಿದ್ಧಗಂಗೆ ಹಾಕೋದು.
ಹಾಂ.
ಇನ್ನೂ ಕರುಗಳಿದ್ದಾವೆ, ಇನ್ನೂ ಹೋರಿಗಳಿದ್ದಾವೆ ಎಲ್ಲವೂ.
ಇವೆಲ್ಲಿ ತಂದಿದ್ದವಣ್ಣ?
ಹಾಂ, ಇಲ್ಲಿ ಕೆಮ್ಮನಹಳ್ಳಿ ಜಾತ್ರೆಗೆ.
ಇವೆಲ್ಲಿ ತಂದವು? ಕ್ಯಾಮೇನಹಳ್ಳಿ ಜಾತ್ರೆಗಾ? ಹಾಂ.
ಎಲ್ಲ ಜಾತ್ರೆಗೂ ಹೋಗ್ತೀವಿ ನಾವು.
ಎಲ್ಲ ಜಾತ್ರೆನೂ?
ಕ್ಯಾಮನಹಳ್ಳಿ, ಗುಟ್ಟೆ, ಸುಗ್ನಹಳ್ಳಿ, ಮತ್ತು ಸಿದ್ಧಗಂಗೆ, ಬೆಣ್ಣೆ ಮಾರಮ್ಮ, ಬಡವನಹಳ್ಳಿ, ಎಲ್ಲ ಜಾತ್ರೆಗೂ ನೋಡ್ತೀವಿ ನಾವು.
ಹಾಂ ಹಾಂ ಹಾಂ. ಎಲ್ಲ ಜಾತ್ರೆನೂ ಆಟಾಡ್ತೀರಾ? ಹಾಂ. ವರ್ಷ ಮತ್ತು ಕಾಲ ಯಾವ ವರ್ಷ ಮತ್ತು ಜಾತ್ರೆ ಒಂದು ವರ್ಷ ಒಂದು ವರ್ಷ ಅಂತೂ ಒಂದು ವರ್ಷ ಒಂದು ಮನೆಗೆ ಜೊತೆ ಇದ್ದೇ ಇರ್ತವೆ.
ಹ್ಞೂ, ಜಾತ್ರೆಗಳಿಗೆ ಹೋಗ್ತೀವಿ ನಾವು ಅಷ್ಟೇ. ಹೌದು, ಒಂದು ಜೊತೆ ಕರುಗಳು ಹಾಕೊಳ್ಳೋದು, ಅವು ಸಾಕೋದು.
ಹಾಂ
ಒಂದು ಜೊತೆ ಅಂದರೆ ಎರಡು ಜೊತೆ ಹಾಕೋದು.
ಹಾಂ
ಸಾಕೊಂಡು ಸಾಕೊಂಡು ಮನೆ ಹತ್ರ ಬಂದರೂ ಮಾರ್ತೀವಿ, ಇಲ್ಲ ಅಂದರೆ ಜಾತ್ರೆಗಳಿಗೆ ಹೋಗ್ತೀವಿ.
ಹಾಂ.
ಹ್ಞೂ, ವರ್ಷ ವರ್ಷ ಬದಲಾಯಿಸ್ತೀವಿ.
ಜಾತ್ರೆಗಳ್ಗೆ ಹೋಗ್ತೀರಾ? ವರ್ಷ ವರ್ಷ ಬದಲಾಯಿಸ್ತೀರಾ?
ಹ್ಞೂ, ಬದಲಾಯಿಸಿ ನೋಡಿ. ನಾಟಿ ಹಸು ಐತೆ ಒಂದು, ನಾಟಿ ಹಸುನೂ ಇದೆ.
ಯಾವಾಗ ಬಂದ್ರು ಒಂದ್ ಜೊತೆ ಎರಡು ಜೊತೆ ಮನೆಗೆ ಇದ್ದೇ ಇರ್ತವೆ.
ಹಾಂ.
ಒಂದು ಮನೆ ಕಟ್ಟಿದ್ದೀವಿ, ಅದು ಎಣ್ಗಾರ ಹಾಕೈತೆ ಈಗ, ಒಳ್ಳೆ ಕರ ಹಾಕೈತೆ, ಕರ ಒಳಗಡೆ ಐತೆ.
ಹೆಣ್ಗಾರ ಹಾಕೈತಾ? ಹಾಂ. ಯಾವ ಊರಿಗೆ ಬಿಟ್ಟಿದ್ದದು?
ಅದು ಅಲ್ಲಿ ಚಿಕ್ಕುಂಡ್ಗಲಲ್ಲಿ ಸಂಪತ್ ಅಂತ ಒಳ್ಳೆ ಹಳ್ಳಿಕಾರ್ ತಳಿ ಹೋರಿ ತಂದವ್ರೆ, ಅವ್ರು ಹೋರಿ ಬಿಡ್ತೀವಿ ನಾವು.
ಹಾಂ ಹಾಂ ಹಾಂ. ಈ ಸುತ್ತಾಗೆಲ್ಲ ಅದೊಂದೇ ಇರೋದು?
ಹ್ಞೂ, ಇಲ್ಲ, ಇನ್ನೂ ಕೆಲವು ಕಡೆ ಆಗವೆ, ಅವೆಲ್ಲ ಚೆನ್ನಾಗಿರಲ್ಲ.
ಅಲ್ಲ, ಈ ನಮ್ಮ ಇದ್ರಾಗೆ.
ಇದ್ರಾಗೆ ಅಯ್ಯಪ್ಪ ಒಬ್ಬನೇ
ಅದೇ.
ಹಾಂ ಹಾಂ.
ಸಂಪತ್ ಅಂತ. ಹ್ಞೂ,
ನೀವು ಅಂಜಾಸ್ ಕೊಡ್ತೀರಾ? ಯಾವಾಗ ಹೋಗ್ತೀರಾ ನೀವು ಸಿದ್ಧಗಂಗಿಗೆ?
ಇನ್ನೇನು ಬಿಡ್ತಾರೆ, ಪೌರ್ಣಮಿ ಕಳ್ಕೊಂಡು ಬಿಡ್ತೇವೆ ಅಂತಾರೆ.
ಇನ್ನೇನು ಬರ್ತಾರೆ? ಹಾಂ ಹಾಂ
ನಾಳೆ ನಡೆದು ಹೋಗ್ತೀವಿ. ಹ್ಞೂ, ಜಾಗ ಎಲ್ಲ ಮಾಡಿದ್ದೀವಿ, ಶಾಮಿಯಾನ ಹಾಕ್ತೀವಿ, ಅಲ್ಲಿ ಕಟ್ತೀವಿ ಊರಲ್ಲಿ.
ಹಾಂ. ಕಟ್ತೀರಾ?
ಹ್ಞೂ, ಅನುಸರಿಸ್ಕೊಂಡು ಕೊಡ್ತೀವಿ ಹೆಚ್ಚು ಕಮ್ಮಿ.
ಸರಿ ಆಯ್ತು. ಹಾಂ. ನೀವು ಕೆಲಸ ಎಲ್ಲ ಮಾಡವಾ?
ಕೆಲಸ ಎಲ್ಲ ಗಾಡಿ, ಟೈರ್ ಗಾಡಿ ಎಲ್ಲ ಹೊಡೆದವೆ ನೋಡಿ.
ಹಾಂ.
ಆ ಕಡೆ ಇನ್ನೊಂದು ಸಿಂಗಲ್ ಐತೆ, ಇನ್ನೊಂದು ಸಿಂಗಲ್ ಐತೆ.
ಬರೋಣ ಅದು.
ಇದಕ್ಕೆ ಜೊತೆ ಜೋಡಿ ಸಿಕ್ಕಿರೆ ಜಾತ್ರೆ ಜೋಡಿಗೆ ಹಾಕ್ತೀನಿ ಇದಕ್ಕೆ. ಇದ್ದಳ ಇದ್ದಳ ಇದ್ದಳ. ಇವಾಗ ಸುಮಾರು ಕಡೆ ಹುಡ್ಕಿದ್ವಿ, ಈ ಜಾತಿಗೆ ಸಿಗ್ಲಿಲ್ಲ, ಇದಕ್ಕೆ ಹೋರಿ ಸಿಗ್ಲಿಲ್ಲ.
ಇದಕ್ಕಾ? ಹಾಂ. ಇನ್ನೂ ಅಲ್ಲಿ ಮಾಡಿಲ್ಲ.
ಇವಾಗ ಇನ್ನು ಒಂದಲ್ಲಿ ಕೆಡದೈತೆ ಅಷ್ಟೇ, ಒಂದಲ್ಲಿ ಕೆಡದೈತೆ, ಇನ್ನೂ ಅಲ್ಲಿ ಮಾಡಿಲ್ಲ.
ಒಂದಲ್ಲಿ ಕಡೆತಾ?
ಇವಾಗ ಒಂದು ಇದನ್ನು 68 ಹೇಳ್ತಾ ಇದ್ದೀನಿ.
ಇದೇನು ಬೆಲೆ ಹೇಳ್ತಾ ಇದ್ದೀರಾ? 68 ಹೇಳ್ತಾ ಇದ್ದೀರಾ?
ನಾನು ಕೇಳಿದೆ, ಎಲ್ಲಿ 60 ಆಗಲಿ ನಾವು ತಗೊಂಡು ಹಾಕ್ಬೇಕು ಅಂತ ನೋಡಿದ್ವಿ, ಎಲ್ಲೂ ಜೋಡಿ ಸಿಗಲಿಲ್ಲ ನನಗೆ.
ಹಾಂ
ಬೇರೆ ಬೇರೆವೆಲ್ಲ ಸಿಕ್ಕಿದ್ವು, ಅದು ಸಿಗ್ದಲೇ ಇದ್ದಿದ್ದಕ್ಕೆ ಈ ಎತ್ತುಗಳು ಹಾಕೊಂಬಂದೆ.
ಹಾಂ ಹಾಂ ಹಾಂ.
ಹ್ಞೂ, ಯಾವ ಇವು ಕೂಟ ಸಿಕ್ಕಿಲ್ಲ, ಜಾತ್ರೆಲಿ ಸಿಗ್ತವೆ, ಜಾತ್ರೆಲಿ ಹಾಕ್ತೀನಿ.
ಕೂಟ ಸೇರಲ್ವಾ ಜಾತ್ರೆಗೆ? ಹಾಂ
ಇಲ್ಲ ಒಂಟಿ ಸೇರಿ ಒಂಟಿ ಹೋದ್ರೆ ಒಂಟಿ ಮಾರ್ತೀನಿ, ಇಲ್ಲಾಂದ್ರೆ ಜೊತೆಲಿ ಹಾಕೊಂಬಂದು ಮನೇಲಿ ಇಟ್ಕೊಂತೀನಿ ಈ ವರ್ಷ.
ಹಾಂ ಹಾಂ.
ಹ್ಞೂ,
ಇದೆಲ್ಲಿ ತಂದಿದ್ದು ನೀವು?
ಇದು ಹೋದ್ ಆಚೆ ಸಿದ್ಧಗಂಗೆನಲ್ಲಿ ಕರು ತಂದಿದ್ವಿ, ಕರುನ ಚಿಕ್ಕದೊಂದು ಕರು ತಂದಿದ್ದೆ, ಸಾಕಿ ಇದಕ್ಕೆ ಇನ್ನೊಂದು ಹಾಕಿದ್ದೆ, ಅದು ಜೋಡಿ ಆಗಲಿಲ್ಲ.
ಕರು. ಹಾಂ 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 ಹಾಂ
ಅದ್ರ ಜೊತೆ ಬೇರೆ ಹಾಕಿ ಅದನ್ನು ಬೇರೆ ಸಾಕಿದೆ, ಇದನ್ನು ಒಂಟಿ ಮಾಡ್ಕೊಂಡಿದ್ದೀನಿ.
ಹಾಂ.
ಇದು ಒಂಟಿ ಇದ್ರ ಜೊತೆ ಹಾಕೋಬೇಕು.
ಅವನ ಜೊತೆ ಕೊಟ್ರ ಅವನ್ನ?
ಇಲ್ಲ, ಕೊಟ್ಟಿಲ್ಲ.
ಅಲ್ಲ, ಇದ್ರ ಜೊತೆಗೆ ಹಾಕಿದ್ದಿದ್ದು ಏನು ಬೆಲೆ ಕೊಟ್ರಿ?
ಹ್ಞೂ, ಕೊಟ್ಬಿಟ್ಟೆ. ಅವು 1.25 ಕೊಟ್ಟೆ, 1.35ಕ್ಕೆ.
1.35 ಕೊಟ್ರಾ?
ಹ್ಞೂ,
ಮನೆಗಿದ್ದಾವ ತಂದವ ಇವನು?
ಇವು ತಂದವೆ.
ಇವು ತಂದವೇನಾ? ಎಷ್ಟು ದಿವ್ಸ?
ಇವು ಅವನ ಜೊತೆ ಎರಡು ಜೊತೆ ಆರಂಭದಲ್ಲಿ ಆರಂಭ ಮಾಡಿದ್ವಿ ಈ ಸಾರಿ.
ಈ ಸತಿ ಹೊಡೆದಿದ್ದೀರಾ?
ಹ್ಞೂ, ಆರಂಭ ಮಾಡಿದ್ವಿ. ಇವಾಗ ಚೆನ್ನಾಗಿ ಹೋಗ್ತವೆ ಕೆಲಸಕ್ಕೆ.
ಚೆನ್ನಾಗಿ ಬರ್ತಾವ?
ಇನ್ನೂ ಅಲ್ಲಿ ಮಾಡಿಲ್ಲ.
ಎಷ್ಟು ತಿಂಗಳು ಕರುಗಳಿರ್ಬೋದು?
ಈಗ ಇವೊಂದು 10 ತಿಂಗಳು ಕರ ಇವು.
10 ತಿಂಗಳು ಕರ.
ಅಷ್ಟೇ.
ಅಷ್ಟೇನಾ?
ಅಂಥವೇ ತಂದು ನಾವು ಚಿಕ್ಕವೇ ತಂದು.
ಎಳೆಕರ. ಎಳೆಕರ.
ಎಳೆಕರ ತಂದು ಆ ಓರಿ ಜೊತೆಗೆ ಹಿಂದಗಡೆ ನೇಗಿಲು ಹಾಕೊಂಡು ಉಳುಮೆ ಮಾಡಿದ್ದೀವಿ.
ಹಾಂ.
ಕುಂಟೆ ಕೋಲು ಎಲ್ಲ ಹೊಡೆದಿದ್ದೀವಿ.
ಕುಂಟೆ ಅಗ್ರು ಬೇಸಾಯ ಮಾಡಿದ್ದೀರಾ?
ಹ್ಞೂ, ವ್ಯವಸಾಯ ಮಾಡಿದ್ದೀವಿ ಇವಾಗ.
ಇವೇನು ಬೆಲೆ ಹೇಳ್ತಾ ಇದ್ದೀರಾ?
ಇವು 1.30 ಹೇಳ್ತೀನಿ, 35 ಹೇಳ್ತೀನಿ.
1.35.
65 ತಗೊಂಬಂದಿದ್ವಿ ನಾವು.
ಒಂದು 65ಕ್ಕ?
ಚಿಕ್ಕ ಚಿಕ್ಕ ಕರ, ಕುಡಿಯೋ ಕರ.
ಹಾಂ ಹಾಂ.
ಅವು ತಂದು ಸಾಕಿದೀವಿ.
ಎಲ್ಲಿ ತಂದವ ಇವನ್ನ?
ಇವು ಎಂಥದ್ದು ಊರದು, ಕೊರಟಗೆರೆ ಕಡೆ.
ಕೊರಟಗೆರೆ ಕಡೆನಾ?
ಕೊರಟಗೆರೆ ಕಡೆ ಯಾವುದೋ ಒಂದು ಊರಲ್ಲಿ ಹಳ್ಳಿಲಿದ್ವು.
ಹಳ್ಳಿಗೆ ತಗೊಂಬಂದ್ರಾ?
ಹಳ್ಳಿಯಾಗ ತಗೊಂಬಂದವು ಇವು.
ಹಾಂ ಹಾಂ. ಟೋಟಲ್ ಮನೆಗೆ 11 ಕರುಗಳಿದ್ದಾವೆ.
ಇದ್ದಾವೆ.
ಹಾಂ.
ಇನ್ನೊಂದು ಕರು ಓರಿಗಳು ಕರುಗಳಿದ್ದಾವೆ.
ಹಾಂ.
ಒಂದು 4 ಕರುಗಳು ಈಗ ಅವು.
ಮೂರು ಜೊತೆ ಜೋಡಿ ಇವೆ.
ಮೂರು ಜೊತೆ, ಒಂದು ಒಂಟಿ ಜೋಡಿ.
ಹಾಂ, ಒಂದು ಒಂಟಿ.
ಇವಾಗ ಇವು ಎರಡು ಜೊತೆ. ಇವು ಕೂಟ ಇಲ್ಲ, 120 ಹಾಕಿದೀವಿ. ಇದರಲ್ಲಿ ಯಾವುದಕ್ಕೆ ಸರಿ ಬಂದಿದ್ದೋ ಜಾತ್ರೆಲಿ ಹಾಕೊಂಡು ಇವರಲ್ಲೇ ಉಳಿಸ್ಕೋಬೇಕಾದ್ರೆ ಉಳಿಸ್ಕೊಂತೀವಿ.
ಹಾಂ.
ಅದೊಂದು ಕರ ಇದೊಂದು ಕರ ಯಾವ ಬೇಕೋ ಅದ್ರಲ್ಲಿ ಉಳಿಸ್ಕೊಂತೀವಿ.
ಹಾಂ. ಹಾಂ.
ಉಳಿಸ್ಕೊಂಡು ಜೋಡಿ ಸಿಕ್ಕಿದ್ರೆ ಹಾಕೊಂಡು ಉಳಿಸ್ಕೊಂತೀವಿ.
ಹಾಂ.
ಇಲ್ಲಾಂದ್ರೆ ಮಾರಾಟ ಮಾಡ್ಬಿಡ್ತೀವಿ.
ಹಾಂ.
ಇರಪ್ಪ.
ಬಾಣ.
ನೋಡಿ, ಇವೆಲ್ಲ 120 ಇವಾಗ ಹಂಗೆ ತಗೊಂಬಂದಿರೋದು ಹಳ್ಳಿ ಮೇಲೆ.
ಹಳ್ಳಿ ಮೇಲೆನಾ?
ಹಳ್ಳಿ ಮೇಲೆ ತಂದಿರೋದು ಇವು.
ಇದೇ ಸಣ್ಣ ಕರ ಏನು ಬೆಲೆ ಬಿದ್ದಿತ್ತು?
ಇದು 32.
32 ನಿಮಗೆ?
ನಮಗೆ 32 ಬಿದ್ದೈತಿ.
ಹಾಂ ಹಾಂ.
ಕುಡಿತಾ ಇತ್ತು ಇನ್ನೂ ಕರ ಅದು.
ಇನ್ನೂ ಕುಡಿತೈತಾ?
ಕುಡಿತಾ ಇತ್ತು. ಈಗ ನಾವು ಹಾಲು ಹಾಕ್ತಾ ಇದೀವಿ.
ಯಾವ ಊರು? ಹಾಲು ಹಾಕ್ತಾ ಇದ್ದೀರಾ?
ಹಾಲು ಹಾಕ್ತಾ ಇದೀವಿ. 1 ಲೀಟರ್ ಹಾಲು ಹಾಕ್ತೀವಿ ಬೆಳಗ್ಗೆ ಸಾಯಂಕಾಲ. ಬೆಳಗ್ಗೆ 1 ಲೀಟರ್, ಸಾಯಂಕಾಲ 1 ಲೀಟರ್ ಹಾಲು ಹಾಕ್ತಾ ಇದೀವಿ.
ಹಾಂ.
ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಾಯ್ತು. ಇನ್ನೂ ಕೆಟ್ಟೋಗ್ಬಿಟ್ಟಿತ್ತು.
ಹಾಂ. ಹಾಲು ಎಷ್ಟು ದಿವಸ ಆಯ್ತು ತಂದು?
ಆಗಲೇ ಒಂದು ತಿಂಗಳಾಯ್ತು.
ತಿಂಗಳಾಯ್ತಾ?
ತಿಂಗಳಾಯ್ತು. ತಿಂಗಳಾದ್ಮೇಲೆ ಇನ್ನೂ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ.
ಸ್ವಲ್ಪ ಮೆಡಿಸಿನ್ಗಳು ಇದು ಮಾತ್ರೆ ಪಾತ್ರೆ ಅವೆಲ್ಲ ಹಾಕೊಂಡು ಚೆನ್ನಾಗಿ ಮೇವು ತಿನ್ನಂಗೆ ಡಾಕ್ಟರ್ಸ್ ಎಲ್ಲ ತೋರಿಸಿ ಎಲ್ಲ ಸರಿ ಮಾಡ್ಕೊಂಡು ಹಾಕ್ತಾ ಇದ್ದೀವಿ.
ಹಾಂ ಹಾಂ. ಇದು ಅಣ್ಣ ಇನ್ನೊಂದು?
ಇದೂ ತಂದಿರೋದೆ.
ಇದು ತಂದಿರೋದೇನಾ?
ಇದು ತಂದಿರೋದೆ, ಇದು ತಂದಿರೋದೆ, ಇದು ತಂದಿರೋದೆ.
ಯಾವ ಕನ ಸಿಗ್ಲಿ ಕೂಟ ಹಾಕ್ತೀರಾ?
ಕೂಟ ಹಾಕ್ತೀವಿ. ಯಾವ ಕನ ಸಿಗ್ಲಿ ಕೂಟ ಹಾಕ್ತೀವಿ. ಜಾತಿ ದನ ಇವು.
ಹಾಂ.
ಹಳ್ಳಿಕಾರ್ ತಳಿ ಇರೋದ್ರಿಂದ ಯಾವ ಇದ್ರ ಜಾತಿ ಇದಕ್ಕೂ ಈಗ ಹಾಕ್ತೀವಿ.
ಹ್ಞೂ.
ಜಾತ್ರೆಯಲ್ಲಿ ಅಲ್ಲೇ ಹಾಕ್ತೀನಿ.
ಹಾಂ.
ಇದಕ್ಕೂ ಸಿಕ್ಕಿರ ಹಾಕ್ತೀನಿ, ಇಲ್ಲಾಂದ್ರೆ ಮಾರಾಟ ಮಾಡ್ತೀವಿ. ಇದು ಅಷ್ಟೇ.
ಹಾಂ.
ಅದಕ್ಕಂತೂ ಪಕ್ಕ ಹಾಕಿ ಹಾಕ್ತೀವಿ ಅದಕ್ಕೆ.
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 ಅದೆಲ್ಲಿ ತಂದಿದ್ದು?
ಅದು ಎಂಥದ್ದು, ಈ ಕೊರಟಗೆರೆ ತಾಲೂಕು ಬುಕ್ಕಾಪಟ್ಟಣದ ಆಚೆ ಒಂದು ಹಳ್ಳಿ.
ಹಳ್ಳಿಯಾಗ?
ಹ್ಞೂ, ಹಳ್ಳಿನಲ್ಲಿ.
ಹತ್ತು ಕಡೆನೂ ಚೆನ್ನಾಗಿ ಒಳ್ಳೆ ಬೀಜದೋರಿ ಐತಾ?
ಈ ಜೋರಿ ಇದೆ ಆ ಕಡೆ ಬುಕ್ಕಾಪಟ್ಟಣದಲ್ಲಿ ಇದೆ ಅಂತ ಹೇಳಿದ್ರು ನಮಗೆ, ಕೇಳಿದ್ವಿ.
ಇದೆ. ಹಾಂ ಹಾಂ ಹಾಂ.
ಅದು ಕರ ಪರವಾಗಿಲ್ಲ, ಇದು ಒಳ್ಳೆ ಕರ ಇದು. ಅಲ್ಲ ಆಯ್ತಲ್ಲ ಆಯ್ತಲ್ಲ ಇಲ್ಲ. ಹಾಂ ನೋಡಿ, ಇದಕ್ಕೆ ಕೂಟ ಬಿದ್ದರೆ ಇದನ್ನ ಮಾರಲ್ಲ, ಕೂಟ ಹಾಕೊಂಡು ಸಾಕ್ತೀವಿ ಜೊತೆಲಿ, ಜೊತೆಗೆ ಹಾಕೊಂಡು ಜಾತ್ರೆ ಹೊಡಿತೀವಿ.
ಹಾಂ. ಮಾರಲ್ಲ. ಹಾಂ. ಜಾತ್ರೆಗೆ ಹೊಡಿತೀರಾ?
ಹೊಡೆದ್ರೂ ಕೂಟಕ್ಕೆ ಹಾಕೊಂಬತ್ತೀವಿ ಅಲ್ಲಿ.
ಕೊಡಲ್ಲ ಯಾರು ಬಂದ್ರೂ?
ಕೊಡಲ್ಲ ಕೊಡಲ್ಲ.
ಹಾಂ ಹಾಂ.
ನಮಗೆ 35, 35.5 ಬಿದ್ದೈತೆ.
ಇದಾ?
ಹ್ಞೂ.
ಎಷ್ಟು ತಿಂಗಳು ಕರ ಇರ್ಬೋದು ಅಣ್ಣ ಇದು?
ಇದೊಂದು 7 ತಿಂಗಳು 8 ತಿಂಗಳು ಕರ ಇರ್ಬೋದು. ಬರಂಗೆ ನಡಿಯಪ್ಪ. ಹಂಗೂ ಹುಡ್ಕಿದ್ದು ಮೊನ್ನೆ ಸಿಗ್ಲಿಲ್ಲ.
ಹಾಂ
ಜೊತೆಗೆ ಜೊತೆ ಸಿಕ್ಕರೆ ಹಾಕಂತೀವಿ. ಯಾರಾದ್ರೂ ಇದ್ರೆ ಕೊಟ್ಟರೆ ಇವಾಗಲೇ ಹಾಕಂತೀವಿ.
ಹಾಂ ಹಾಂ
ಬರ, ಯಾಕೆ ಹಂಗೆ ನಾಟಿ ಹೊಸ ಇಟ್ಕೊಂತೀರಾ ಅದನ್ನ?
ಹಾಂ, ಬನ್ನಿ.
ಒಳಗೆ ಬಟ್ಕೊಂತೀರಾ ಇಲ್ಲ? ಹೋಗೋದು ಹೊಡಿತಾರೆ ಕರ.
ಏ ಅದು
ಕಟ್ಲೆ ಕಟ್ಲೆ ಹೋಗೋ.
ಬಾತ್.
ನೋಡು, ಪೀಠ ನಮಗೆ ಹೆಂಗೆ ಹಾಕೊಂಡವನೆ. ಏಯ್, 2 ವರ್ಷ ತಂದಿದ್ದೆ ಹಸುನು ಹಳ್ಳಿ ಮಾರಿ ಜಾತ್ರೆಯಲ್ಲಿ.
ಹಾಂ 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 ಹಾಂ
ಈಗಾಗಲೇ 5-6 ವರ್ಷದಲ್ಲಿ ಅವು ಚೆನ್ನಾಗಾಗಿದ್ದು ಹಸುಗಳು.
ಹಾಂ
ಅದು ಇದನ್ನ ಎಣ್ಗಾರ ಹಾಕ್ತು, ಒಂದೇ ಹಾಕಿ ಹಾಕಿತ್ತು.
ಹಾಂ
ಇನ್ನೊಂದು ಎಣ್ಗಾರ ಹಾಕಿತ್ತು, ಅದು ಅದನ್ನು ಕೊಟ್ಬಿಟ್ವು.
ಹಾಂ
ಅವ್ರ ತಾಯಿನೂ ತಾಯಿಗಳನ್ನ ಇಬ್ಬರು ಮಾರಾಕ್ಬಿಟ್ವಿ.
ಹಾಂ.
ಇವಳನ್ನ ತಳಿಗೆ ಉಳಿಸ್ಕೊಂಡಿದ್ವಿ.
ತಳಿಗೆ ಉಳಿಸ್ಕೊಂಡಿದ್ದೀರ.
ಹ್ಞೂ, ಉಳಿಸ್ಕೊಂಡಿದ್ವಿ. ಈಗ ಎಣ್ಗಾರು ಹಾಕಿದೆ.
ಫಸ್ಟ್ನೇ ಸೋಲೇನಾ ಇನ್ನನ?
ಫಸ್ಟ್ನೇ ಸೂಲು, ನಾಲ್ಕಲ್ಲು.
ಏನು ನಾಲ್ಕಲ್ಲ?
ಕೊಟ್ಟಿಗೆರೆ ಇದು ಕೊಟ್ಟಿಗೆ ಒಳಗೆ ಐದು ಕರ ಎಣ್ಗಾರ ಚೆನ್ನಾಗಿ ಕರ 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 ಹಾಕಿತ್ತು.
ಹಾಂ ಹಾಂ ಹಾಂ.
ಹ್ಞೂ, ಹಳ್ಳಿಕಾರ್ ತಳಿ ಇದು.
ಇದೇ ಆಲೇ ಯಾವುದು ಸಂಪತ್ನಣ್ಣವ್ರ ಊರಿಗೆ ಹುಟ್ಟಿದ್ದೇನಾ?
ಓ ಖಂಡಿತ ಖಂಡಿತ. ಇದೂ ಸಂಪತ್ನವರಿಗೆ ಹುಟ್ಟಿದ್ದು.
ಹಾಂ
ಮತ್ತು ಈಗ ಹುಟ್ಟರ ಕರನು ಅವ ಸಂಪತ್ನವರಿಗೆ ಹುಟ್ಟಿದ್ದು.
ಹಾಂ.
ಹ್ಞೂ, ಒಳ್ಳೆ ಜಾತಿ ಹೋರಿ ಕಟ್ತಾನೆ ಅವಯ್ಯ.
ಹಾಲು ಹೆಂಗೆ ಕರಿಯಲ್ವ ನೀವು ಹಸಿನಾಗೆ? ಕರಿಗೆ ಬಿಟ್ಬಿಡ್ತೀರಾ?
ಕರಿ ಬಿಡ್ತೀವಿ.
ಕರಿಗೆ ಬಿಟ್ಬಿಡ್ತೀರಾ?
ಹ್ಞೂ, ಕರಿ ಬಿಟ್ಬಿಡ್ತೀವಿ.
ಹಾಂ
ಎಲ್ಲಿ ಸ್ವಲ್ಪ ಏನೋ ಅಕಸ್ಮಾತ್ ಜಾಸ್ತಿ ಇತ್ತು ಅಂದ್ರೆ ಸ್ವಲ್ಪ ಕರ್ಕೊಂತೀವಿ.
ಹಾಂ
ಒಂದು ಊಟಗೆ ಒಂದು ಒಂದು ಅರ್ಧ ಲೀಟ್ರ್ 1 ಲೀಟ್ರ್ ಕರ್ಕೊಂತೀವಿ.
ಹಾಂ.
ಮಿಕ್ಕಿದ್ದೆಲ್ಲ ಕರಿ ಬಿಟ್ಬಿಡ್ತೀವಿ.
ಕರಿಗೆ ಬಿಟ್ಬಿಡ್ತೀರಾ?
ಹ್ಞೂ, ಹೋರಿ ಕರ ಆದರೆ ಪಕ್ಕ ಎರಡು ಊಟನೂ ಕರಿಯಲ್ಲ.
ಹಾಂ
ಹೆಣ್ಗರು ಆದರೆ ಒಂದು ಅರ್ಧ ಲೀಟ್ರ್ ಕರ್ಕೊಂತೀವಿ.
ಹಾಂ
ಹ್ಞೂ, ಈಗ ಹೆಣ್ಗರ ಆಗಿರೋದ್ರಿಂದ ಕರ್ಕೊಂತ ಇದ್ವಿ.
ಹಾಂ
ಬಿಸಿಲಿಗೆ ಸ್ವಲ್ಪ ಇಳಿದ್ಬಿಡುತ್ತೆ ಸಹ.
ಹಾಂ. ಬಿಸಿಲಿನ ಬೇಸಿಗೆ.
ಬಿಸಿಲಿನ ಜಾಸ್ತಿ ಜಾಸ್ತಿ ಒಣಮೇವು ಹಸಿಮೇವು ಒದಗ್ಸೋಕೆ ಆಗ್ತಾ ಇಲ್ಲ.
ಹಾಂ ಹಾಂ.
ಇರೋಕ್ಕೆಲ್ಲ ಒದಗಿಸ್ಬಂದ್ರೆ ಎಷ್ಟು ಎಷ್ಟು ತರ್ತೀರ?
ಈ ಥರ ಕಾಲ.
ಹಂಗಾಗಿ ಹಸಿಮೇವು ಸಿಗ್ತಾ ಇಲ್ಲ.
ಹಾಂ, ಇದೇನಾ ಕರ?
ಇದೇ ಕರ, ಇದೇ ಕರ.
ಎಷ್ಟು ತಿಂಗಳು ಕರ ಇರ್ಬೋದು?
ಚೆನ್ನಾಗ. ಹಾಂ, ಇದು 2.5 ತಿಂಗಳು ಕರ, 2.5 ತಿಂಗಳು ಅಷ್ಟೇ.
ಎಷ್ಟು ತಿಂಗಳು ಕರ ಅಲ್ಲೇ ಇದು? 2.5 ತಿಂಗಳು ಕರನಾ? ಚೆನ್ನಾಗಿ ಜಾತ್ರೆಗೆ ಹುಟ್ಟೈತೆ.
ಒಳ್ಳೆ ಜಾತಿ ಇದು, A1 ಜಾತಿ, A1 Hallikar ತಳಿ.
ಹಾಂ ಹಾಂ ಹಾಂ.
ಇದನ್ನು ಸಾಕಿ ದೊಡ್ಡದು ಮಾಡಿದರೆ ನಮಗೆ ನಾಟಿ ಕರ್ಕೊಂಡು ಒಳ್ಳೆ ಒಳ್ಳೆ ಕೊಡಲ್ಲ, ಯಾರಿಗೂ ಮಾರಲ್ಲ, ಮಾರಾಟ ಮಾಡಲ್ಲ.
ಕೊಡ್ತೀರಾ ಇಲ್ಲ ಮನೆಗೆ ಮಡಿಕಂತೀರಾ ಇದನ್ನು? ಯಾರು ಮಾರಲ್ವಾ?
ಎಣ್ಗಾರ ಹುಟ್ಟರೆ ಮಾರ್ತೀವ ನಾವು, ಎಣ್ಗಾರ ಹುಟ್ಟರೆ ಮಾರಲ್ಲ.
ಹಾಂ ಹಾಂ
ಹ್ಞೂ ಆಯಮ್ಮ, ಹೋರಿ ಕರ ಹುಟ್ಟರೆ, ಒಳ್ಳೆ ಹೋರಿ ಹುಟ್ಟರೆ ಮಾರ್ತೀವಿ,
ಹಾಂ ಹಾಂ
ಇಲ್ಲ ಬೀಜ ಕಟ್ಕೊಂತೀವಿ, ಇಲ್ಲ ಅಂದ್ರೆ ಮಾರ್ತೀವಿ.
ಹಾಂ
ಹೆಣ್ಗರ ಹುಟ್ಟರೆ ಇವು ತಳಿ ಉಳಿಸ್ಕೊಂತೀವಿ.
ಹಾಂ ಹಾಂ ಹಾಂ
ಈಗ ಹಸು ಐತಲ್ಲ, ಅದರಿಂದ ಈ ಕರ ಹುಡ್ತು. ಈ ಕರಿನ ಕರ್ಕೊಂಡು ಬಿಟ್ರೆ ಹಂಗೆ ಹೋರಿಗಳು ಇರ್ತಾವಲ್ಲ, ಹ್ಞೂ, ಹೊರಗಡೆ ಹೋಗಿ ಕೊಂಡ್ಕೊಂಬರೋದು, ಇವೇ ಸಾಕೊಂಡು ಇವರಲ್ಲೇ ಕರ ಬೆಳೆಸ್ಕೊಳ್ಳೋಣ ಅಂತ ಇದ್ದೀವಿ.
ಹಾಂ ಹಾಂ ಸರಿ.
ಹ್ಞೂ ಹ್ಞೂ ಸರಿ.